ಕರ್ನಾಟಕದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಬೇಕು, ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಬೇಡ. ಇದು ಕಾಂಗ್ರೆಸ್ನ ನಿಲುವು. ಇದು ಕಾಂಗ್ರೆಸ್ನ ನಿಲುವು. ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡ್ತಾ ಇದ್ದಾರೆ ಈಗ, ಅದನ್ನ ಮಾಡಬಾರ್ದಂತೆ. ಇವರು ಸುಪ್ರೀಂ ಕೋರ್ಟಲ್ಲಿ ಹೋಗಿ ಗಲಾಟೆ ಮಾಡೋದು. ಈಗ ನಾಳೆ ಒಂದು ಅಲ್ಲಿ ಲೋಕಸಭೆಯಲ್ಲಿ ಒಂದು ಏನೋ ಒಂದು ಹೊರಗಡೆಯವರು ಪಾಪ ಪ್ರತಿಭಟನೆ ಇಟ್ಕೊಂಡಿರ್ಬೋದು, ಅದಾಯ್ತು. ಮಹಾರಾಷ್ಟ್ರ, ಯಾಕಂದ್ರೆ ಇದು ಕಾಂಗ್ರೆಸ್ ಪಕ್ಷ ಒಂದು ರೀಜನಲ್ ಪಾರ್ಟಿ ಅಲ್ವಲ್ಲ, ಪ್ರಾದೇಶಿಕ ಪಕ್ಷ ಅಲ್ಲ, ಇದು ರಾಷ್ಟ್ರೀಯ ಪಕ್ಷ. ಆ ರಾಷ್ಟ್ರೀಯ ಪಕ್ಷ ಯಾವ್ಯಾವ ರಾಜ್ಯದಲ್ಲಿದೆ, ಯಾವ ರೀತಿ ನಶಿಸಿ ಹೋಗ್ತಾ ಇದೆ ಅದು ಆಮೇಲೆ. ಆದ್ರೆ ಮಹಾರಾಷ್ಟ್ರದಲ್ಲಿ ಇವ್ರು ಹೇಳ್ತಾರೆ ಜಾತ್ಯತೀತ ತತ್ವ ಸಿದ್ಧಾಂತದ ಬಗ್ಗೆ ಹಾರ್ಡ್ ಕೋರ್ ಏನ್ ಈ ದೇಶದ ಅಲ್ಪಸಂಖ್ಯಾತರನ್ನ ಉದ್ಧಾರ ಮಾಡಿರ್ತಕ್ಕಂಥದ್ದೇ, ಹಿಂದುಳಿದ ವರ್ಗಗಳನ್ನ ಉದ್ಧಾರ ಮಾಡಿರ್ತಕ್ಕಂಥದ್ದೇ ಕಾಂಗ್ರೆಸ್ ಪಕ್ಷ ಅಂತ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಜೊತೆ ಹೋಗಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಮಾಡಿದ್ರು ಅಂತ. ಮಹಾರಾಷ್ಟ್ರದಲ್ಲಿ ಧುಳೆ ಅಂತ ಒಂದು ಲೋಕಸಭಾ ಕ್ಷೇತ್ರ, ಆ ಧುಳೆ ಕ್ಷೇತ್ರದ ಮಲೆಗಾಂವ್ ಅಸೆಂಬ್ಲಿ ಇವ್ರಿಗೆ ಬಂದಿರತಕ್ಕಂಥದ್ದು ಕಾಂಗ್ರೆಸ್ನವ್ರಿಗೆ 1,98,869 ಓಟು, ಬಿಜೆಪಿಗೆ ಬರೀ 4,542 ಓಟು. ಅಲ್ಲಿ ಅಕ್ರಮ ಆಗ್ಲೇ ಇಲ್ಲ, ಅಲ್ಲಿ ಎಲ್ಲ ಪ್ರಾಮಾಣಿಕರು ಕಾಂಗ್ರೆಸ್ ಪರವಾಗಿ ಓಟ್ ಹಾಕಿದ್ರು. ಕಾಂಗ್ರೆಸ್ಗೆ ಹೆಚ್ಚು ಮತ ಬಂದ್ರೆ ಚುನಾವಣೆ ಆಯೋಗ ಬಹಳ ಪ್ರಾಮಾಣಿಕವಾಗಿ ಬಹಳ ಈ ದೇಶದ ಸಂವಿಧಾನ ಸಂಸ್ಥೆ ಅದನ್ನು ಉಳಿಸ್ಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ವಿರುದ್ಧವಾಗಿ ಅದೇ ಬೆಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ 2,29,000, ಬಿಜೆಪಿಗೆ 1,15,586 ಓಟು ಅವ್ರಿಗೆ ಬಂದ್ರೆ ಇದು ಅಕ್ರಮ ಅಂತ ಇದು ಒಂದು ಇಟ್ಕೊಂಡು ಮಾಡಿದ್ದಾರೆ. 6 ವರ್ಷದಿಂದ ಮಾಡಿದಾರಂತೆ. ಈಗೇನೋ ಒಂದೊಂದು ಬೂತ್ ಬ್ಯಾಂಕ್ ಮಾಡ್ತಾ ಇದ್ದಾರಂತೆ, ಅದನ್ನ ಮಾಡಲಿ, ನಾವು ಸ್ವಾಗತ ಮಾಡ್ತೀರಿ. ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಯಾವ ಬ್ಯಾಂಕ್ ಬೇಕಾಗಿದ್ರು ಮಾಡ್ಕೊಂಡ್ಲಿ, ಅದ್ರಲ್ಲಿ ಏನು ಅಕ್ರಮಗಳಾಗಿದೆ ದುರ್ಪಿನ್ ಹಾಕೊಂಡು ಹುಡುಕ್ಲಿ, ನಮ್ದೇನು ಸಮಸ್ಯೆ ಇಲ್ಲ. ಆದ್ರೆ ನಾವ್ ಹೇಳ್ತಕ್ಕಂಥದ್ದು ಇಷ್ಟೇನೆ. ರಾಹುಲ್ ಗಾಂಧಿ ಅವರು ನಿನ್ನೆ ಬಂದು ಏನು ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲು ವರ್ಷಕ್ಕೊಂದ್ಸತಿ ಬರ್ತಕ್ಕಂಥ ಒಂದು ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ನಿನ್ನೆ ಕಾಂಗ್ರೆಸ್ ಪಕ್ಷದವರು ಹೆಣ್ಮಕ್ಳಿಗೆ ಪಾಪ ನೆಮ್ಮದಿಯಾಗಿ ಹಬ್ಬ ಮಾಡ್ಲಿಕ್ಕೂ ಬಿಡ್ಲಿಲ್ಲ ಇವರು. ಅದನ್ನು ಪಾಪ ಹಾಳು ಮಾಡಿ ಬೀದಿ ರಂಪ ಮಾಡಿ ಹೋದ್ರು. ಆ ಕಾಂಗ್ರೆಸ್ನ ಹೆಣ್ಮಕ್ಳು ಇಡೀ ಶಾಪ ಆಗ್ತಾ ಇದ್ದಾರೆ ಪಾಪ ಕಾಂಗ್ರೆಸ್ನವ್ರಿಗೆ. ಇದು ಆಯ್ತು. ಈಗಾಗಲೇ ಚುನಾವಣೆ ಆಯೋಗದವ್ರು ಹೇಳಿದ್ರಲ್ವಾ, ಮೊನ್ನೆ KPCC ಅಧ್ಯಕ್ಷರು ಹೇಳ್ತಾರೆ ರಾಹುಲ್ ಗಾಂಧಿ ಅವ್ರ ಪ್ರಮಾಣ ಪತ್ರ ಬೇಡಂತೆ, ಅವ್ರು ಹೇಳ್ಬಿಟ್ರೆ ಅದೇ ಸಂವಿಧಾನ ಅಂತೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಹೇಳೋದು. ರಾಹುಲ್ ಗಾಂಧಿ ಅವರು ನೆಹರು ಕುಟುಂಬ, ಅವ್ರಿಗೆ ಯಾವುದು ಅವ್ರಿಗೆ ಪ್ರಮಾಣ ಪತ್ರ ಇನ್ನೊಂದು ಮತ್ತೊಂದು ಸುಮ್ಗೆ ಗಾಳಿಯಲ್ಲಿ ಗುಂಡೊಡೆಯೋದು ನೋಡೋಣ ಅಂತೇಳಿ. ಕಾಂಗ್ರೆಸ್ ಪಕ್ಷದವ್ರ ಹಣೆಬರಹ ಏನಪ್ಪಾ ಅಂತಂದ್ರೆ 100 ಬಾರಿ ಸುಳ್ಳು ಹೇಳ್ತಾರೆ, ಸುಳ್ಳನ್ನ 100 ಬಾರಿ ಹೇಳ್ತಾರೆ, ಅದೇ ಸತ್ಯ ಅಂತ ಬಿಂಬಿಸ್ತಾರೆ. ಇದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ.
ಇದುವರೆಗೂ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡ್ ಬಂದಿರತಕ್ಕಂಥದ್ದೇ ಇದನ್ನ. ನಾನು ಮಾಧ್ಯಮ ಸ್ನೇಹಿತರ ಮುಖಾಂತರ ನಾನು ಕೇಳೋದು ಇಷ್ಟೇನೆ, ಕಾಂಗ್ರೆಸ್ ಪಕ್ಷ 136 ಗೆಲ್ತದೆ ಅಂತೇಳಿ ಹೇಳಿದ್ರಲ್ಲ, ಅಲ್ಲಿ ಎಲ್ಲೆಲ್ಲಿ ಅಕ್ರಮ ಆಗಿದೆ ನಾವು ಹೇಳ್ತೀರಿ, ನೀವು ಅಲ್ಲೆಲ್ಲನೂ ಸಹ ನೀವು ಮತ ಕಳ್ಳತನ ಮಾಡಿದ್ದೀರಿ, ಅಲ್ಲೆಲ್ಲ ನೀವು 10-10 ಬಾರಿ ಒಬ್ಬೊಬ್ಬರ ಕಡೆಯಿಂದ ಕರ್ಕೊಂಬಂದು ಓಟ್ ಹಾಕ್ಸಿದ್ದೀರಿ, ಹಂಗಾಗಿ ನಿಮ್ಗೆ ಮುಂಚೆನೆ ಗೊತ್ತಿತ್ತು, ಹಾಗಾಗಿ ನೀವು ಇಷ್ಟು ಸ್ಥಾನ ಬರಲಿಕ್ಕೆ ಸಾಧ್ಯ. ಆಮೇಲೆ ನೀವೇನು ಇವಾಗ 3ಕ್ಕೆ 3 ಏನು ನಮ್ಮ ಮತ್ತೆ ಚುನಾವಣೆ ಗೆದ್ರಲ್ಲ ನೀವು, ಬೈ ಎಲೆಕ್ಷನ್ ಅಲ್ಲಿ ಉಪಚುನಾವಣೆ ಗೆದ್ರಲ್ಲ, ಉಪಚುನಾವಣೆಯಲ್ಲೂ ತಾವು ಇದೇ ಮಾಡ್ಕೊಂಡು ಗೆದ್ದಿರ್ಬೇಕಲ್ವಾ? ನಿಮ್ಗೆ ಯಾಕಂದ್ರೆ ಅಭ್ಯಾಸ ಆಗಿದೆಯಲ್ಲ ಯಾವ ರೀತಿ ಗೆಲ್ಬೋದು ಅಂತೇಳಿ. ನೀವು ಫಸ್ಟೇ ಹೇಳಿದ್ರಿ, ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟೇ ಹೇಳಿದ್ರು, ಅಲ್ಲಿ ನಾವೇ ಗೆಲ್ತೀವಿ, ಇಲ್ಲಿ ನಾವೇ ಗೆಲ್ತೀವಿ, ಚನ್ನಪಟ್ಟಣದಲ್ಲೂ ನಾವೇ ಗೆಲ್ತೀರಿ ಅಂತೇಳಿ. ಹಾಗಾದ್ರೆ ನಿಮಗಿದು ಇದನ್ನ ನೀವು ವಂಶ ಪರಂಪರೆಯಾಗಿ ಕಾರ್ಯಗತ ಮಾಡ್ಕೊಂಬಂದಿದ್ದೀರಾ ಅಕ್ರಮ ಚುನಾವಣೆಗಳು ನಡೆಸೋದು. ಹಾಗಾಗಿ ನೀವು ಇಷ್ಟೊಂದು ರಾಜಾರೋಷವಾಗಿ ಜನರ ಮಧ್ಯೆ ಚುನಾವಣೆ ಫಲಿತಾಂಶ ಬರೋದಕ್ಕಿಂತ ಮುಂಚೆನೆ ನೀವೇ ಘೋಷಣೆ ಮಾಡ್ತೀರಲ್ಲ, ಇದಕ್ಕೇನಂತ ಕರಿಬೇಕು? ಇದಕ್ಕೆ ಯಾರು ಹೊಣೆ? ಸರಿ, ಇದೆಲ್ಲ ಆಗ್ಲಿ. ಚುನಾವಣೆ ಆಯೋಗದವರು ಪ್ರಮಾಣ ಪತ್ರ ಸಲ್ಲಿಸಿಲ್ಲ ಅಂತೇಳಿ ಮೊನ್ನೆ KPCC ಅಧ್ಯಕ್ಷರಿಗೆ ಪತ್ರ ಬರೆದಿದ್ದಾರೆ. ಇದಕ್ಕಿನ್ನ ಉತ್ತರನೇ ಇಲ್ಲ. ಅದೇ ಉತ್ತರ ಹೇಳಿದ್ದಾರೆ, ಅವರ ಮಾತೇ ವೇದವಾಕ್ಯ, ಅವ್ರಿಗೆ ಯಾವ ಪ್ರಮಾಣ ಪತ್ರ ಬೇಡ ಅಂತ ಇವ್ರು ಹೇಳ್ಬಿಟ್ಟಿದ್ದಾರೆ. ಸರಿ, ಇದು ಆಯ್ತು. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಅಡ್ರೆಸ್ ಇಲ್ಲ, ಅಡ್ರೆಸ್ ಇಲ್ಲದೆ ಇರೋ ಕಡೆ ಕಳ್ಳ ಮತದಾನ ಆಗಿದೆ ಅಂತ ಹೇಳ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೇಳ್ತೀರಿ, ನಿಮ್ಮ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ 0 ಅಂತ ಇರ್ತದೆ, ಅಂದ್ರೆ ಅಡ್ರೆಸ್ ಇರೋದಿಲ್ಲ, ಅದಕ್ಕೆ 0 ಅಂತ ಇದ್ರೆ ಅಡ್ರೆಸ್ ಇರೋದಿಲ್ಲ. ಅಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ನಾವು ಈಗ ಚೆಕ್ ಮಾಡಿರ್ತಕ್ಕಂಥದ್ದು ಇಲ್ಲಿದೆ, ಈಗ ಚೆಕ್ ಮಾಡಿರ್ತಕ್ಕಂಥದ್ದು ಪ್ರಿಂಟ್ಔಟ್ ತಗೊಂಡಿದ್ದೀರಿ, ಸುಮಾರು 40 ಬೂತಲ್ಲಿ ಚೆಕ್ ಮಾಡಿದ್ದೀವಿ, ಸುಮಾರು 27 ಬೂತಲ್ಲಿ 0 ಅಂತ ಇದೆ, ಅಡ್ರೆಸ್ಸೇ ಇಲ್ಲ. ಅಲ್ಲಿ 15 ಓಟು, 16 ಓಟು, 18 ಓಟ್ ಇದೆ. ಅವೆಲ್ಲ ಕಳ್ಳ ಮತದಾನನಾ? ಮಾನ್ಯ ಮುಖ್ಯಮಂತ್ರಿಗಳು ಕ್ಷೇತ್ರದಲ್ಲೂ ಆವಾಗ ಈ ರೀತಿ ಆಗಿದ್ರೆ ಅಡ್ರೆಸ್ಸೇ ಇಲ್ಲ, 0 ಅಂತ ಇದೆ, ಅಡ್ರೆಸ್ಸು ಶೂನ್ಯ ಇಲ್ಲ ಅಂತ ಇದೆ. ಬಟ್ ಅವರೆಲ್ಲ ಮತದಾನ ಮಾಡಿದ್ದಾರೆ, ಯಾವ ಪಕ್ಷಕ್ಕೆ ಮತದಾನ ಮಾಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ಆದ್ರೆ ಇವ್ರು ಹೇಳೋ ಪ್ರಕಾರ 0 ಅಂತ ಇದ್ರೆ ಅದು ಎಲ್ಲ ಅಕ್ರಮ ಮತದಾನ ಅಂತ ಹೇಳಿದ್ದಾರೆ. ಹಾಗಾದ್ರೆ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ನಾವು ಈಗ 40 ಬೂತಲ್ಲಿ ಚೆಕ್ ಮಾಡಿದ್ರೆ 27ರಲ್ಲಿ 0 ಅಂತಿದೆ, ಅಡ್ರೆಸ್ಸೇ ಇಲ್ಲ. ಹಾಗಾದ್ರೆ ಅದೆಲ್ಲ ಕಳ್ಳ ಮತದಾನನಾ? ಹಾಗಾದ್ರೆ ನೀವು ಗೆದ್ದಿರೋದು ಅಕ್ರಮನಾ? ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಹಿಂದೆ ನಮ್ಮ ಪಕ್ಷದಲ್ಲಿ ಒಬ್ರು ಇದ್ರು, ಕೇಂದ್ರದಲ್ಲಿ ಮಂತ್ರಿನೂ ಆಗಿದ್ರು, ದೇವೇಗೌಡರು ಸಾಹೇಬ್ರ ಆಶೀರ್ವಾದದಿಂದ. ಆದ್ರೆ ಅವ್ರು ಹೇಳೋದಾಗಲ್ಲ, ನಾವೇ ಈ ಪಕ್ಷನ ಉದ್ಧಾರ ಮಾಡಿದ್ದು ಅಂತ ಹೇಳ್ತಾರೆ CM Ibrahim ಅವರು. ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ನಾನು ವರುಣಾದಲ್ಲಿ ಬಾದಾಮಿಯಲ್ಲಿ
ಬಾದಾಮಿಯಲ್ಲಿ ಬಾದಾಮಿ.
ಸಿದ್ದರಾಮಯ್ಯ ಗೆಲುವಿಗೆ 3000 ಮತ ಖರೀದಿ. ಅವ್ರು ಹೇಳ್ತಾರೆ, ಅವ್ರು ಗೆಲ್ಲಲಿಕ್ಕೆ 3000 ಮತ ನಾನು ಖರೀದಿ ಮಾಡಿದ್ದೀನಿ. ಇವತ್ತು ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ.
ಬಂಡವಾಳ ಹಾಕಿದೆ,
ಇದು ನಿಂದೇನೋ ಅವ್ರು ಹೇಳಿದ್ದಾರೆ. ಅವ್ರು ಅಷ್ಟೇ ಹೇಳಿಲ್ಲ, 3000 ಮತ ಖರೀದಿ ಮಾಡಲಿಕ್ಕೆ ನಾನು ಸಾಲ ಮಾಡಿ ಬಂಡವಾಳ ಹಾಕಿದ್ದೆ, ಅದನ್ನು 6 ತಿಂಗಳು ಬಿಟ್ಟು ಸಾಲ ತೀರಿಸಿದ್ದೀನಿ. ನನಗೆ ಗೊತ್ತಿತ್ತು ಅವ್ರು ಇಲ್ಲಿ ವರುಣದಲ್ಲಿ ಗೆಲ್ಲೋದಿಲ್ಲ, ಅದಕ್ಕೆ ಬಾದಾಮಿಯಲ್ಲಿ ಗೆಲ್ಲಿ ಅಂತೇಳಿ ನಾನೇ ಈ ರೀತಿ ಇನ್ನೊಂದು ಚುನಾವಣೆ ಅಲ್ಲಿ ನೀವು ನಾಮಿನೇಷನ್ ಮಾಡಿ ಅಂತ ಹೇಳಿದ್ದೆ. ನಾನು ಅಲ್ಲಿ 3000 ಮತ ಖರೀದಿ ಮಾಡಿದ್ದೀನಿ ಅಂತ ರಾಜಾರೋಷವಾಗಿ ಹೇಳಿದ್ದಾರೆ. ಇದಕ್ಕೇನು ಹೇಳ್ತೀರಿ ಕಾಂಗ್ರೆಸ್ ಪಕ್ಷದ ನಾಯಕರು? ಇದಕ್ಕೇನು ಹೇಳ್ತೀರಿ?
ರಾಜೀನಾಮೆ ಕೊಡ್ತೀರಾ?
ತಾವು ರಾಜೀನಾಮೆ ಕೊಡ್ತೀರಾ? ಇದು ಸಾಧ್ಯನಾ? ನೋಡಿ, ನಾನು ಹೇಳ್ತಕ್ಕಂಥದ್ದು ಇಷ್ಟೇನೆ. ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಕಾಂಗ್ರೆಸ್ ಪಕ್ಷದ ನಾಯಕರು ಈ ದೇಶದಲ್ಲಿ ಅತಿ ಹೆಚ್ಚು ಆಡಳಿತ ಮಾಡಿರ್ತಕ್ಕಂಥವ್ರು ನೀವು. ಈ ದೇಶದಲ್ಲಿ ಅತಿ ಹೆಚ್ಚು ಅಕ್ರಮಗಳು ಮಾಡಿರ್ತಕ್ಕಂಥದ್ದು ನೀವು. ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂಥ ತಾವು ಏನೋ 5 ಗ್ಯಾರಂಟಿ ಸ್ಕೀಮ್ಗಳನ್ನ ಏನ್ ನೀವು ಘೋಷಣೆ ಮಾಡಿ ನೀವೇನು ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಿ. ಅಧಿಕಾರಕ್ಕೆ ಬಂದು ಈಗಾಗಲೇ 2 ವರ್ಷ ಪೂರೈಸಿ 2.5 ವರ್ಷಕ್ಕೆ ಹೋಗ್ತಾ ಇದ್ದೀರಿ. ಇವತ್ತವರೆಗೂ ಬೆಂಗಳೂರು ನಗರದಲ್ಲಿ ಒಂದೇ ಒಂದು ಕಣ್ಣಿಗೆ ಕಾಣಿಸ್ತಕ್ಕಂಗೆ ಒಂದು ಅಭಿವೃದ್ಧಿ ಕೆಲಸ ಮಾಡಲಿಲ್ಲ. ಇಡೀ ರಾಜ್ಯದಲ್ಲಿ ಒಂದು ಡಾಂಬರೀಕರಣ ಮಾಡ್ತಕ್ಕಂಥ ಕೆಲಸ ನಿಮ್ಮ ಕೈಲಿ ಆಗಲಿಲ್ಲ. ಇವತ್ತು ಬೆಂಗಳೂರು ನಗರದಲ್ಲಿ ಯಾವುದಾದ್ರೂ ಒಂದು ತೋರಿಸಿ ನೀವು. ವಿಧಾನಸೌಧಕ್ಕೆ ಹೋಗೋ ರಸ್ತೆ, ಮಾನ್ಯ ಮುಖ್ಯಮಂತ್ರಿಗಳ ಮನೆಗೆ ಹೋಗೋಂಥ ರಸ್ತೆ ಸರಿ ಇಲ್ಲ ಇವತ್ತು. ಅಂತ ಪರಿಸ್ಥಿತಿಯಲ್ಲಿ ಇದೆ. ಇವತ್ತು ರಾಜ್ಯ ಸರ್ಕಾರ ದಿವಾಳಿ ಆಗೋಗಿದೆ. ಇವತ್ತು ರಾಜ್ಯ ಸರ್ಕಾರದ ಹಣಕಾಸಿನ ಪರಿಸ್ಥಿತಿ ನಮ್ಮ ಬಾಯಿಂದ, ವಿರೋಧ ಪಕ್ಷದ ನಾಯಕರ ಬಾಯಿಂದ ಕೇಳೋದು ಬೇಡ. ಕಾಂಗ್ರೆಸ್ನ ಮಾಜಿ ಮಂತ್ರಿಗಳು, ಕಾಂಗ್ರೆಸ್ನ ಹಾಲಿ ಶಾಸಕರು ಅವರೇ ಹೇಳ್ತಾ ಇದ್ದಾರೆ, ಬೀದಿ ಬೀದಿಯಲ್ಲಿ ಹೇಳ್ತಾ ಇದ್ದಾರೆ, ನಾವು ಈ ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟು ನಾವು ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಸರ್ವನಾಶ ಆಗಿದೆ, ನಮಗೆ ಅಭಿವೃದ್ಧಿಗೆ 1 ರೂಪಾಯಿ ಹಣ ಕೊಡ್ತಾ ಇಲ್ಲ, ಗ್ಯಾರಂಟಿ ಸ್ಕೀಮ್ಗಳನ್ನ ನೀವು ಕ್ಲೋಸ್ ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ.
ಬರ್ಬಾದಾಗದು.